बोलो भारत माता की जय। सनातन हिंदू धर्म की जय। जय श्री राम। जय श्री राम। हर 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 हर।
ಫುಲ್ ಹಾಕೊಂಡಿದ್ದೀನಿ. ಪೇಪರ್ ಇದೆ ಫೋಟೋ.
ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಬೆಳಗ್ಗೆಯಿಂದ ಏನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೀತಾ ಇದೆ, ಇದನ್ನ ಖಂಡಿಸಿ ಶಾಂತಿಯುತವಾದಂತಹ ಹೋರಾಟ ಮಾಡಬೇಕು ಅಂತೇಳಿ ಏನು ಕರೆ ಕೊಟ್ಟಿದ್ರು, ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲಾ ಹೆಡ್ ಕ್ವಾರ್ಟರ್ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಮಾನವ ಸರಪಳಿಯನ್ನ ನಿರ್ಮಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳ ಆದಿಯಾಗಿ ಎಲ್ಲ ಹಿಂದೂಪರ ಸಂಘಟನೆಗಳವರು ಇವತ್ತು ಏನು ನಾವು ಶಾಂತಿಯುತವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇದರ ಉದ್ದೇಶ ಇಷ್ಟೇ, ಬಾಂಗ್ಲಾದೇಶ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೇ ಹಿಂದೂಗಳಿದ್ರೇನು, ಹಿಂದೂಗಳಿಗೆಲ್ಲಾದ್ರೂ ತೊಂದರೆ ಆದ್ರೆ ನಾವು ಸುಮ್ಮನೆ ಇರಲ್ಲ. ಅದಕ್ಕೋಸ್ಕರ ಇವತ್ತು ವಿಶ್ವಸಂಸ್ಥೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳಿಗೂ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಂದೂಗಳ ಮೇಲೆ ಏನಾದ್ರೂ ಹಲ್ಲೆ ಆದ್ರೆ ನಾವು ಅದನ್ನ ಸಹಿಸಲ್ಲ, ನಾವು ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ತೀರಿ ಅಂತೇಳಿ ಯಾವ ರೀತಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ನಾವು ಅವರ ಧೈರ್ಯ ತುಂಬುವಂತ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀರಿ. ಬಾಂಗ್ಲಾದೇಶದ ಹಿಂದೂಗಳೇ, ನಿಮ್ಮ ಪರವಾಗಿ ನಾವೆಲ್ಲ ಇದ್ದೀರಿ, ನಾವೆಲ್ಲ ಬದುಕಿದ್ದೀರಿ. ಇವತ್ತು ಬಾಂಗ್ಲಾದ ಗಡಿಯಲ್ಲಿ ಭಾರತ ದೇಶಕ್ಕೆ ಬರಕ್ ಬರ್ದಂತ ಪ್ರಯತ್ನ ಪಟ್ಟಂತ ಹಿಂದೂಗಳಿಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಗಡಿಯಲ್ಲಿರ್ತಕ್ಕಂಥ ಹಿಂದೂಗಳು ಅವರಿಗೆ ಧೈರ್ಯ ತುಂಬಿ, ನೀವೆಲ್ಲಿದ್ದೀರಾ ಅಲ್ಲೇ ನೀವು ಹೋರಾಟ ಮಾಡಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದೂಗಳನ್ನು ನಮ್ಮ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ನಿಮ್ ಪರವಾಗಿ ಇರ್ತೀರಿ, ನಿಮ್ ಪರವಾಗಿ ಧ್ವನಿ ಎತ್ತೀರಿ ಅಂತ ಹೇಳಿದ್ದಾದ್ಮೇಲೆ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳು ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಾಂಗ್ಲಾದೇಶಕ್ಕೆ ಓನರ್ಗಳು ನಾವೂನು ಸಹ, ನಮ್ದು ಈ ಬಾಂಗ್ಲಾದೇಶ ಅಂತೇಳಿ ಹೋರಾಟ ಮಾಡಿದ್ದಾದ್ಮೇಲೆ ಇವತ್ತು ಎಚ್ಚೆತ್ಕೊಂಡು ಯಾವುದೇ ರೀತಿಯಾದಂಥ ಹಲ್ಲೆಗಳು ನಡಿಬಾರ್ದು ಅಂತೇಳಿ ನರೇಂದ್ರ ಮೋದಿಜಿ ಅವರು ವಿಶ್ವಸಂಸ್ಥೆಯಲ್ಲಿ ಹೇಳಿದ್ದಾದ್ಮೇಲೆ ಇವತ್ತು ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಈ ಕಾಂಗ್ರೆಸ್ ಅವ್ರಿಗೆ ಹೇಳೋದಿಷ್ಟೇ, ಚುನಾವಣೆಗೋಸ್ಕರ ನೀವು ಒಂದು ಕಮ್ಯುನಿಟಿಯನ್ನು ಬಳಸ್ಕೊಂಡು ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡ್ರೆ.